ಉರಿಯ ಕಾದಿದ ಸರಳಿನ ತೆರದಲ್ಲಿ ಉರಿಯೋ ಕಾದಿದ ಸರಳಿನ ತೆರದಲ್ಲಿ ಇರಿಯುತ್ತಿದೆ ಈ ನುಡಿಯು ಎನ್ನ ಕರ್ಣದ್ವಯಂಗಳ. ಧರಣಿದಯ ಕಠಿಣ ನುಡಿಗಳ ಕೇಳುವ ಮುನ್ನ, ಈ ಧರಣಿದಯ ಕಠಿಣ ನುಡಿಗಳ ಕೇಳುವ ಮುನ್ನ ಎನ್ನಯ ಹರಣವು ಹೋಗದಿಹುದೇ ರಾಮ. ರಾಮಚಂದ್ರ ರಾಮ ರಾಮ. ಆ. ಅಯ್ಯೋ ರಾಮಚಂದ್ರ, ಎಂತಹ ಕರ್ಣ ಕಠೋರವಾದ ಮಾತುಗಳನ್ನಾಡಿದೆ ತಾಯಿ. ಅಯ್ಯೋ ರಾಮಚಂದ್ರ, ಇಂತಹ ಮಾತುಗಳನ್ನು ಕೇಳುವುದಕ್ಕೆ ಮೊದಲಾಗಿ ನನ್ನ ಪ್ರಾಣವಾಯುವೇ ಹಾರಿ ಹೋಗಬಾರ್ದಿತ್ತೆ. ಅಮ್ಮ, ಅಯೋಧ್ಯ ರಾಜ್ಯಭಾರವನ್ನು ತ್ಯಜಿಸಿ ಮಾತೆ ಸುಮಿತ್ರಾ ದೇವಿಯವರ ಮಾತೃ ಪ್ರೇಮವನ್ನು ಬಿಟ್ಟು ಪ್ರೇಮ ಮೈಯಾದ ಊರ್ಮಿಳೆಯ ಪ್ರೇಮವನ್ನು ತಿರಸ್ಕರಿಸಿ ನೀವೇ ನನ್ನ ಹೆತ್ತ ತಾಯಿ ಎಂದು ಭಾವಿಸಿ, ನನ್ನ ಅಣ್ಣನಾದ ರಾಮಚಂದ್ರನೇ ನನ್ನ ಜನಕನೆಂದು ಭಾವಿಸಿ ಹದಿಮೂರು ವರ್ಷಗಳ ಕಾಲ ತಮ್ಮ ಪಾದ ಸೇವೆಯನ್ನು ಮಾಡಿದ ಈ ಲಕ್ಷ್ಮಣನನ್ನು ಈ ರೀತಿ ನಿಂದಿಸಬಹುದೇ ತಾಯಿ? ಅಮ್ಮ, ಇಂತಹ ಮಾತುಗಳನ್ನಾಡುವ ಬದಲಾಗಿ ಲಕ್ಷ್ಮಣ, ಲಕ್ಷ್ಮಣ, ನಿನ್ನ ಶಿರಸ್ಸನ್ನು ಕಡಿದು ನನ್ನ ಪಾದದ.
ಮೇಲೆ ಇಡುವು ಎಂದು ಹೇಳಿದ್ದರೆ ಖಂಡಿತ ಆನಂದದಿಂದ ಆ ಕಾರ್ಯವನ್ನು ಮಾಡುತ್ತಿದ್ದೆ. ಇಲ್ಲ ಇಲ್ಲ, ಇಂಥ ಕಣ್ಣ ಕಠೋರವಾದ ಮಾತುಗಳನ್ನು ಕೇಳಿ ಒಂದು ಕ್ಷಣವೂ ನಿನ್ನ ನಾನಿಲ್ಲಿರುವುದಿಲ್ಲ. ನನ್ನ ಅಣ್ಣನ ಆಜ್ಞೆಯನ್ನು ಮೀರಿದ ಅಪವಾದ ಬಂದರೂ ಬರಲಿ, ನಾನಿಲ್ಲಿರುವುದಿಲ್ಲ. ಅಮ್ಮ, ನನ್ನದೊಂದು ಪ್ರಾರ್ಥನೆ ಇರುವುದು ತಾಯಿ.
ಏನದು?
ಅಮ್ಮ, ಇದು ರಾಕ್ಷಸರ ಮಾಯಾ ಪ್ರದೇಶ. ಆದ್ದರಿಂದ ಸಪ್ತ ಋಷಿಗಳ ಮಂಡಲವನ್ನು ಬರೆಯುವೆನು. ನಾನಾಗಲಿ ನನ್ನ ಅಣ್ಣನಾದ ರಾಮಚಂದ್ರನಾಗಲಿ ಇಲ್ಲಿಗೆ ಬರುವವರೆಗೂ ನೀವು ಆ ಮಂಡಲವನ್ನು ದಾಟಿ ಬರಬಾರದು. ಇದು ನನ್ನ ಪ್ರಾರ್ಥನೆ ತಾಯಿ.
ಹಾಗೆ ಆಗಲಿ, ಜಾಗೃತಿಯಾಗಿ ಹೊರಡು.